ನನ್ನ ಪ್ರೀತಿಯ ಶಂಭೂರಾಮ, ಇವನಿಗೆ ಹಣ್ಣುಗಳು ತರಕಾರಿಗಳಂದರೆ ಭಾಳ ಇಷ್ಟ. ಬಾಳೆಹಣ್ಣು ತಿಂತಾನೆ, ಸೇಬು ಹಣ್ಣು ತಿಂತಾನೆ, ಮಾವಿನ ಹಣ್ಣು ತಿಂತಾನೆ, ಹಲಸಿನ ಹಣ್ಣು ತಿಂತಾನೆ. ಹೀಗೆ ಹಣ್ಣುಗಳ ಸಾಲು ಸಾಲು ಅವನಿಗೆ ಬೇಕು. ತರಕಾರಿಗಳು ಕೂಡ ಅವನಿಗೆ ಅತ್ಯಂತ ಹೆಚ್ಚು ಇಷ್ಟ. ಇಲ್ಲಿ ನೋಡಿ, ಇವತ್ತಿನ ತರಕಾರಿ ಏನಂತೇಳಿದರೆ ಬೇಯಿಸಿದ ಬೂದುಗುಂಬಳಕಾಯಿ. ಇದು ಆರೋಗ್ಯಕ್ಕೂ ಒಳ್ಳೆಯದೇ. ಇದನ್ನು ಅತ್ಯಂತ ಇಷ್ಟಪಟ್ಟು ತಿಂತಾನೆ. ಬೂದುಗುಂಬಳ ಅಂದರೆ ಅದರ ಸ್ಮೆಲ್ ಬಂದುಬಿಟ್ರೆ ಅವನ ಬಾಯಿನಲ್ಲಿ ಜೊಲ್ಲು ಸುರಿಸ್ತಾನೆ. ಇಲ್ಲಿ ನೋಡಿ, ಬೂದುಗುಂಬಳ ಬೇಯಿಸಿದ್ದನ್ನು ಹೇಗೆ ತಿಂತಿದ್ದಾರೆ ನೋಡಿ, ಬಾಯಲ್ಲಿ ಜೊಲ್ಲು ನೋಡಿ ಇಳಿತಾ ಇದೆ. ಎಲ್ಲ ಒಂದೊಂದೇ ಬೇಯಿಸಿದ್ದನ್ನು ಫೋರ್ಕ್ನಲ್ಲಿ ಕೊಡ್ತಿದ್ದೇನೆ, ತಿಂತಾ ಇದ್ದಾನೆ. ಇದು ಇವನ ಇಷ್ಟದ ತರಕಾರಿಗಳಲ್ಲಿ ಬೂದುಗುಂಬಳನೂ ಒಂದು ಸೇರಿಕೊಂಡಿದೆ. ಇಲ್ಲಿ ಅನೇಕ ತರಕಾರಿಗಳನ್ನು ಬಹುಶಃ ನಾವು ತಿನ್ನೋದನ್ನೆಲ್ಲದನ್ನು ಅವನು ತಿಂತಾನೆ ಅಂತ ಕಾಣುತ್ತೆ. ನಾವು ತಿಂತೀವಿ ಅಂದರೆ ಅದು ಅವನಿಗೆ ಒಪ್ಪಿಗೆ, ನಾವು ತಿನ್ನೋದನ್ನೆಲ್ಲ ತಿನ್ಬೋದು ಅಂತ ಅವನು ಭಾವಿಸಿದ್ದಾನೆ ಕಾಣುತ್ತೆ. ಹಾಗಾಗಿ ಇದನ್ನು ಎಷ್ಟು ಇಷ್ಟಪಟ್ಟು ತಿಂತಿದ್ದಾನೆ ನೋಡಿ. ಕುಂಬಳಕಾಯಿದು ಬೇಯಿಸಿದ ನೀರನ್ನು ಕೂಡ ಬಿಡೋದಿಲ್ಲ ಅವನು, ಅದನ್ನು ಕೂಡ ಬೇಕು ಅಂತ ನೋಡ್ತಾರೆ. ಈಗ ನೋಡಿ, ತಟ್ಟಿನಲ್ಲಿರೋ ನೀರು ಬೇಕು ಅವನಿಗೀಗ, ಬೇಯಿಸಿದ ನೀರು, ಕುಂಬಳಕಾಯಿದ ನೀರು, ಬೂದುಗುಂಬಳದ ನೀರು. ಹಾಗಾಗಿ ಅದನ್ನು ಕೂಡ ಕುಡಿತಾನೆ. ಇದು ಶಂಭೂರಾಮನ ತರಕಾರಿ ಪ್ರಿಯೆಗೆ ಒಂದು ಕಾರಣ.